ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmiಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಈಗಾಗಲೇ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ನೀಡ್ತಾ ಇದ್ದಾರೆ. ಸೊ ಸದ್ಯದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಅನ್ನೋದು ಬಿಡುಗಡೆ ಆಗ್ಬಿಡುತ್ತೆ ಈ ತಿಂಗಳು ಎಂಡ್ ಆಗುವಷ್ಟರಲ್ಲಿ. ಈಗ gruhalakshmi ಯೋಜನೆಯ ಇಪ್ಪತ್ತನೇ ಕಂತು ಮತ್ತೆ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಇಪ್ಪತ್ತನೇ ಕಂತಿನ ಹಣ ಬಂದು ಇವಾಗ ಅದಕ್ಕೂ ಕೂಡ ಡೇಟ್ ನ ನಿಗದಿ ಮಾಡಿದರೆ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ ಹಣ ಅನ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿನ ನೀವು ಕೂಡ ತಿಳ್ಕೋಬೇಕು ಅಂತಂದ್ರೆ gruhalakshmi ಯೋಜನೆದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಆ gruhalakshmiಯರೆಲ್ಲರೂ ಕೂಡ ಕೇಳ್ತಾ ಇದ್ರಿ, gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಅನ್ನೋದು ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಕೊಡಿ ಅಂತ. ಅಂಡ್ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಬಿಡುಗಡೆ ಆಗಿದೆ, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ನಮ್ ಖಾತೆಗೆ ಹಣ ಬಂತು, ಬಟ್ ಬಿಡುಗಡೆ ಆಗಿದ್ದು ಬಂದು ಮೇ ಹದಿನೆಂಟು ಹತ್ತೊಂಬತ್ತನೇ ತಾರೀಕಿನಲ್ಲಿ. ಬಟ್ ಆ ಒಂದು ದಿನಾಂಕದಲ್ಲಿ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದು ಜಮಾ ಆಗಿದೆ. ಆದ್ರೆ ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದು ಬಿಡುಗಡೆ ಆಗಿಲ್ಲ. ಸೊ ಈಗ ಆ ಮಹಿಳೆಯರ ಖಾತೆಗೂ ಕೂಡ ಬಂದು ಬಿಡುಗಡೆ ಆಗಿದೆ. ಆ ಮಹಿಳೆಯರು ಕೂಡ ತುಂಬಾ ಸಂತೋಷದಿಂದ ಇದ್ದಾರೆ. ಈಗ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರಿ, gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ. ಸೊ ನನಗೂ ಕೂಡ ತುಂಬಾ ಖುಷಿ ಆಯ್ತು. ಇವಾಗ ಬರ್ದೇ ಇರುವಂತಹ ಮಹಿಳೆಯರು ಏನ್ ಮಾಡ್ಬೇಕು ಅಂತ ಕೂಡ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸಿದೀನಿ, ನೀವು ನೋಡ್ಬೋದು ನನ್ನ ಚಾನಲ್ ಅಲ್ಲಿ. ಸೊ ನಾನು ಅಪ್ಡೇಟ್ ಮಾಡಿದೀನಿ, ವಿಡಿಯೋ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ ಆ ಒಂದು ಮಾಹಿತಿಯ ಬಗ್ಗೆ. ಸೊ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು, ಹಣನ ಪಡ್ಕೊಳ್ಳೋದಕ್ಕೆ ಏನು ಅಂತ ಎಲ್ಲಾ ಸಂಪೂರ್ಣ ಮಾಹಿತಿ ಕೂಡ ನಾನು ಅಲ್ಲಿ ತಿಳಿಸಿದೀನಿ. ನಿಮ್ಗೇನಾದ್ರೂ ವಿಡಿಯೋ ಬೇಕು ಅಂತಂದ್ರೆ ಸೊ ನನ್ನ ಚಾನಲ್ ಅಲ್ಲಿ ಇದೆ, ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮ್ಗೂ ಕೂಡ ಮಾಹಿತಿ ತಿಳಿಯುತ್ತೆ ಅಂತ ಕೂಡ ಹೇಳ್ತೀನಿ. ಈಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರ್ದೇ ಇರೋರ್ಗೆ ಆ ಮೂವತ್ತೊಂದನೇ ತಾರೀಕು ಈ ತಿಂಗಳು ಮೇ ತಿಂಗಳು ಮೂವತ್ತೊಂದನೇ ತಾರೀಕಿನ ಒಳಗಡೆ ಹಣ ಅನ್ನೋದು ಬಂದು ಬಿಡುಗಡೆ ಆಗ್ಬಿಡುತ್ತೆ. ಆ ಸೊ ಅದಾದ ನಂತರ ಇಪ್ಪತ್ತನೇ ಕಂತಿನ ಹಣ ನೀಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಿದ್ರೆ ಇಪ್ಪತ್ತನೇ ಕಂತಿನ ಹಣ ಅನ್ನೋದು ಯಾವ ದಿನಾಂಕದಲ್ಲಿ ಬರ್ತಾ ಇದೆ? ಆ ಸೊ ಎಲ್ರು ಕೂಡ ಈಗ ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡಿರೋರ್ದೆಲ್ರು ಒಂದೇ ಕಮೆಂಟು, ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ ತಿಳಿಸಿ ಅಂತ. ಸೊ ಈಗ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿರೋದ್ರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನ್ ಭರ್ಜರಿ ಗುಡ್ ನ್ಯೂಸ್, ಯಾವ ದಿನಾಂಕದಲ್ಲಿ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಅನ್ನೋದು ಬರುತ್ತೆ ಅನ್ನೋದಾದ್ರೆ, ಸೊ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಅನ್ನೋದು ನಿಮ್ಗೆ ಇವಾಗ ಜೂನ್ ತಿಂಗಳ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಮೊದಲನೇ ವಾರದಲ್ಲಿ ನಿಮ್ ಖಾತೆಗೆ ಹಣ ಬಂದು ತಲುಪುತ್ತೆ. ಸೊ ಹಣ ಬಂದು ತಲುಪುತ್ತೆ ಅನ್ನುವಂತಹ ಭರವಸೆನ ನಾನು ಕೊಡೋದಿಲ್ಲ. ಯಾಕಂತಂದ್ರೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಫಸ್ಟ್ ಬಂದು ಬಿಡುಗಡೆ ಆದ ನಂತರನೇ ಸೊ ಇವರು ಇಪ್ಪತ್ತನೇ ಕಂತಿನ ಹಣ ಅನ್ನೋದನ್ನ ರಿಲೀಸ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಯಾವ ಆಧಾರದ ಮೇಲೆ ನೀವು ತಿಳಿಸ್ತಾ ಇದ್ದೀರಾ ಅನ್ನೋದಾದ್ರೆ ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಇದರ ಜೊತೆಗೆ ಒಂದು ಮುಖ್ಯವಾದಂತಹ ಅಂಶ ಕೂಡ ಇದೆ. ಆರ್ಥಿಕ ಇಲಾಖೆಯಿಂದ ಕೂಡ ಸೊ ಹಣ ಅನ್ನೋದು ಬಂದು ರಿಲೀಸ್ ಆಗ್ಬಿಟ್ಟಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಆದ್ರಿಂದ ಅವ್ರು ಮಾತ್ರನೇ ಹಣನ ಈಗ ಬಿಡುಗಡೆ ಮಾಡಿದ್ರೆ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದು ತಲುಪುತ್ತೆ. ಸೊ ಆದ್ರಿಂದಾಗಿ ನಾನು ಮಾಹಿತಿ ಕೊಡ್ತಾ ಇರುವಂತದ್ದು. ಆ ತುಂಬಾ ಜನ gruhalakshmi ಯೋಜನೆ ಇಪ್ಪತ್ತನೇ ಕಂತಿನ ಹಣಕ್ಕಾಗೂ ಕೂಡ ವೆಯ್ಟ್ ಮಾಡ್ತಾ ಇದ್ರ, ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಕೂಡ ವೆಯ್ಟ್ ಮಾಡ್ತಾ ಇದ್ರ. ಸೊ ಅವ್ರಿಗೂ ಕೂಡ ಹಣ ಮೂವತ್ತು ಎಂಡ್ ಆಗೋಷ್ಟರಲ್ಲಿ, ಮೂವತ್ತೊಂದನೇ ತಾರೀಕು ಎಂಡ್ ಆಗೋಷ್ಟರಲ್ಲಿ ಹಣ ಅನ್ನೋದು ಬಂದೇ ಬರುತ್ತೆ. ಬಂದ್ಮೇಲೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಫಸ್ಟ್ ಅವ್ರಿಗೆ ಹಣ ಬಂದಿರ್ಲಿಲ್ಲ, ಇವಾಗ ಇವಾಗ ಅವ್ರಿಗೆಲ್ರಿಗೂ ಹಣ ಬರ್ತಾ ಇದೆ. ಅವ್ರೆಲ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಅದೇ ತರ ನಿಮ್ಗೇನಾದ್ರು ಹಣ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ನಾನು ಆ, ಹೇಳ್ತೀನಿ. ಸೊ ಇವಾಗ ಇಪ್ಪತ್ತನೇ ಕಂತಿನ ಹಣ ಬಂದು ಜೂನ್ ತಿಂಗಳ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ. ಸೊ ನೋಡೋಣ ಕೊಡ್ತಾರ ಏನು ಅಂತ. ಈಗ ಅವರು ಈ ತಿಂಗಳು ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣನೇ ಒಂದ್ ತಿಂಗಳ ಹಿಂದೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಲೇಟ್ ಮಾಡಿದ್ರು. ಬಟ್ ಈಗ್ಲೂ ಅದೇ ತರ ಮಾಡ್ತಾರ. ಅದ್ರ ಬಗ್ಗೆ ಈಗ ಜನಗಳು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಆ gruhalakshmi ಯೋಜನೆ ಅನ್ನೋದನ್ನ ಜಾರಿಗೆ ತಗೊಂಡ್ ಬಂದ್ಬಿಟ್ಟು ಪ್ರತಿ ತಿಂಗಳು gruhalakshmi ಯೋಜನೆ ಹಣ ಎಲ್ಲಿ ನೀಡ್ತಾ ಇದ್ದೀರಾ ನೀವು, ಈ ರೀತಿ ಎಲ್ಲ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಮಹಿಳೆಯರು. ಹೌದು, ಈಗ ಯಾಕಪ್ಪ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಅವ್ರು ಮಾಡೋದ್ರಲ್ಲೂ ಕೂಡ ಒಂದು ಅರ್ಥ ಇದೆ. ಆ ಯಾಕಂತಂದ್ರೆ ಈಗ ಪ್ರತಿ ತಿಂಗಳು ನಾವು gruhalakshmi ಯೋಜನೆಯ ಮುಖಾಂತರ ಎರಡೆರಡ್ ಸಾವಿರ ರೂಪಾಯಿ ಹಣ ನೀಡ್ಬಿಡ್ತೀವಿ ಮಹಿಳೆಯರ ಖಾತೆಗೆ ಅಂತ ಅನ್ಬಿಟ್ಟು ತಿಳಿಸಿದ್ರು. ಬಟ್ ಈಗ ಈ ರೀತಿ ಮಾಡ್ತಾ ಇರೋದು ತುಂಬಾನೇ ಅನ್ಯಾಯ ಅಂತಾನೆ ಹೇಳ್ಬೋದು. ಅವ್ರು ಕೊಟ್ಟಂತಹ ಆಶ್ವಾಸನೆಯ ಮಾತು ಎಲ್ಲಿದೆ ಹೇಳಿ ಉಳಿಸ್ಕೊಳ್ಳೋದಕ್ಕೆ? ಆದ್ರೂ ನಮ್ಮ ಜನಸಾಮಾನ್ಯರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ನಮ್ಮ ಜನಸಾಮಾನ್ಯರು ಕೂಡ ಸುಮ್ನೆ ಇದ್ದಾರೆ, ಯಾವಾಗಾದ್ರೂ ಹಣ ನೀಡ್ಕೊಳ್ಳಪ್ಪ, ನಾವ್ ಇನ್ನೇನ್ ಮಾಡಕ್ಕಾಗತ್ತೆ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಇದ್ದಾರೆ ಎಲ್ಲ ಮಹಿಳೆಯರು ಕೂಡ. ಸೊ ಆದಷ್ಟೀಗ ಅದರಿಂದ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದನ್ನ ರಿಲೀಸ್ ಮಾಡಿದ್ರೆ ಅದ್ರಲ್ಲೂ ಕೂಡ ಅರ್ಧಂಬರ್ಧ ಮಹಿಳೆಯರಿಗೆ ನೀಡಿದರೆ ಅರ್ಧಂಬರ್ಧ ಮಹಿಳೆಯರಿಗೆ ನೀಡಿಲ್ಲ. ಈಗ ಅವ್ರಿಗೂ ಕೂಡ ಈ ತಿಂಗಳ ಎಂಡಿಂಗ್ ಅಲ್ಲಿ ಬಿಡುಗಡೆ ಮಾಡ್ಲೇಬೇಕು ಅನ್ನುವಂತಹ ಒಂದು ಆದೇಶ ಕೂಡ ಇದೆ. ನೋಡೋಣ, ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಸಂಪೂರ್ಣವಾಗಿ ಜಮಾ ಆಗ್ಲಿ ಅನ್ನೋದೇ ನನ್ನ ಒಂದು ಉದ್ದೇಶ ಆಗಿರುತ್ತೆ. ಈಗ ಇಪ್ಪತ್ತನೇ ಕಂತಿನ ಹಣ ಕೂಡ ಜೂನ್ ತಿಂಗಳಲ್ಲೇನೆ ಸಿಗ್ತಾ ಇರುವಂತದ್ದು. ಇದರ ಜೊತೆಗೆ ನಿಮ್ಗೆ ಎಲ್ರಿಗೂ ಕೂಡ ಒಂದು ಮುಖ್ಯವಾದಂತಹ ಮಾಹಿತಿ ಕೂಡ ನಾನು ತಿಳಿಸ್ಬೇಕು ಅಂತಾನೆ ಅನ್ಕೊಂಡಿದೀನಿ. ಸೊ ಇವಾಗ ನೀವು ನೋಡ್ಬೋದು ಚಿನ್ನದ ರೇಟು ಎಷ್ಟು ಹೆಚ್ಚಾಗಿದೆ ಅಂತ ಅನ್ಬಿಟ್ಟು. ಈಗ ಚಿನ್ನದ ರೇಟ್ ಬಂದು ಎಂಟ್ ಸಾವಿರದ ಒಂಬೈನೂರ ತೊಂಬತ್ತಿದೆ, ಇನ್ನೇನು ಒಂಬತ್ ಸಾವಿರ ರೂಪಾಯಿ ಆಗೋಗುತ್ತೆ. ಆ, ಯಾರು ಒಂದ್ ಗ್ರಾಮ್ ಚಿನ್ನ ತಗೊಳ್ಳೋದೇ ತುಂಬಾನೇ ಕಷ್ಟ ಆಗ್ಬಿಟ್ಟಿದೆ. ತುಂಬಾ ಜನ ಅಂತೂ ಇವಾಗ ಆ, ಈ ತರ ಪರಿಸ್ಥಿತಿಯಲ್ಲಿ ಈಗ ಇಷ್ಟೊಂದ್ ರೇಟ್ ಆಗಿದೆ. ಆಗೆಲ್ಲ ಒಂದ್ ಐದು ವರ್ಷದ ಹಿಂದೆ, ಆರು ವರ್ಷದ ಹಿಂದೆ ನೋಡಿದ್ರೆ ಎರಡೂವರೆ ಸಾವಿರಕ್ಕೆ, ಆ, ನಮ್ಮ ಅಮ್ಮವ್ರ ಕಾಲದಲ್ಲಿ, ನಮ್ಮ ಅಜ್ಜಿಯವ್ರ ಕಾಲದಲ್ಲಿ ಎಲ್ಲ ತುಂಬಾ ಕಡಿಮೆ ಇತ್ತು ಚಿನ್ನದ ರೇಟ್. ಅವಾಗ ಯಾರು ಅಷ್ಟಾಗಿ ಅಂದ್ರೆ ಅವಾಗಿನ ಕಾಲದಲ್ಲಿ ಇರುವಂತಹ ಪರಿಸ್ಥಿತಿ ಆಗಿತ್ತು, ಅವ್ರಿಗೆ ಬಡಸ್ತನ ಇತ್ತು, ಈ ತರ ಎಲ್ಲ ಇತ್ತು, ತಗೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ. ಅವಾಗೆಲ್ಲ ತಗೊಂಡಿರೋರು ಬಚಾವ್ ಆಗ್ತಾರೆ. ಬಟ್ ಇವಾಗ ಒಂದ್ ಮದ್ವೆ ಮಾಡ್ಬೇಕು, ಮದ್ವೆ ನಡೀತಾ ಇದೆ ಅಂತಂದ್ರೆ ಈಗ ಹೆಣ್ಣಿನ ಕಡೆಯವ್ರಿಗೆ ಅಂದ್ರೆ ಮಾಂಗಲ್ಯ ಚೈನ್ ಅನ್ನೋದು ಕೊಡ್ಲೇಬೇಕಾಗತ್ತೆ, ಓಲೆ ಕೊಡ್ಬೇಕಾಗತ್ತೆ. ಒಂದ್ ಗ್ರಾಮ್ ಏನೇನೆ ಒಂಬತ್ತು ಸಾವಿರ ಹತ್ತತ್ರ ಇರೋದ್ರಿಂದ ಸೊ ಎಷ್ಟು ಕಷ್ಟ ಆಗತ್ತೆ ಇವತ್ತಿನ ಕಾಲದಲ್ಲಿ ಮದ್ವೆ ಆಗಬೇಕು ಅನ್ನೋದಾದ್ರೆ ಎಷ್ಟು ಕಷ್ಟ ಆಗುತ್ತೆ. ಅಥವಾ ಒಡವೆ ಮಾಡಿಸ್ಕೋಬೇಕು ಅಂದ್ರೂ ಕೂಡ ತುಂಬಾನೇ ಕಷ್ಟ ಆಗತ್ತೆ. ಇನ್ನೊಂದ್ ಎರಡ್ ಮೂರ್ ವರ್ಷ ಬಿಟ್ರೆ ಹನ್ನೆರಡ್ ಹದ್ಮೂರ್ ಸಾವಿರಕ್ಕೂ ರೀಚ್ ಆಗತ್ತೆ, ಹೇಳಕ್ಕಾಗಲ್ಲ. ಈಗ ತುಂಬಾ ಜನ ಹೇಳ್ತಾನೆ ಇರ್ತಾರೆ ಆ ಚಿನ್ನದ ರೇಟು ಸೊ ಏನಿಲ್ಲ ಕಡಿಮೆ ಆಗುತ್ತೆ ಬಿಡಿ, ಇವಾಗ ಜಾಸ್ತಿ ಇರೋದು ಲಾಸ್ಟಿಗೆ ಕೆಳಗಡಿಕೆ ಬಿದೋಗುತ್ತೆ, ಅಂದ್ರೆ ರೈಟ್ ಕೆಳಗಡೆಗೆ ಬಿದೋಗುತ್ತೆ ಅಂತ ಹೇಳ್ತಾರೆ. ಬಟ್ ಆ ತರ ಯಾವ್ದೂ ಇಲ್ಲ. ಯಾಕಂತಂದ್ರೆ ಚಿನ್ನದ ರೈಟ್ ಆಗ್ಲಿ ಅಥವಾ ಭೂಮಿಯ ರೈಟ್ ಆಗ್ಲಿ ಯಾವತ್ತೂ ಅದ್ರ ವ್ಯಾಲ್ಯೂ ಅನ್ನೋದು ಕಡಿಮೆ ಆಗೋದಿಲ್ಲ, ಯಾವತ್ತೂ ಅದ್ರ ವ್ಯಾಲ್ಯೂ ಬಂದು ಟಾಪ್ ಅಲ್ಲೇ ಇರತ್ತೆ, ಓಕೆನಾ? ಇವಾಗ ಅದೇ ತರನೇ ಆಗಿರೋದು. ಆ ಇವಾಗ ಎಲ್ರು ಕೂಡ ಕೇಳ್ತೀರಾ, ಈಗ ಒಂದೊಂದ್ ತಿಂಗಳಲ್ಲಿ ಹೆಚ್ಚು ಕಮ್ಮಿ ಹಣ ಆಗ್ತಾ ಇರತ್ತೆ ಅಂದ್ರೆ ಹೆಚ್ಚು ಕಮ್ಮಿ ಕಡಿಮೆ ಮಾಡ್ತಾ ಇರ್ತಾರೆ. ಯಾವ್ದಾದ್ರು ಒಂದು ಹಬ್ಬ ಬಂತು ಅಂದಾಗ ಏನೋ ಒಂದ್ ನೂರು ಇನ್ನೂರು ರೂಪಾಯಿ ಕಡಿಮೆ ಮಾಡ್ಬೋದು ಅಷ್ಟೇ, ಸಾವಿರ ಗಟ್ಲೆ ಯಾರು ಕಡಿಮೆ ಮಾಡೋದಿಲ್ಲ. ಚಿನ್ನದ ರೇಟು ಕೂಡ ಕಡಿಮೆ ಆಗೋದಿಲ್ಲ. ಸೊ ನೀವೇನಾದ್ರೂ ಚಿನ್ನ ಮಾಡಿಸ್ಕೋಬೇಕು ಅಂತ ಇದ್ದೀರಾ ಅಂತಂದ್ರೆ ದಯವಿಟ್ಟು ಚಿನ್ನ ಈಗ್ಲೇ ಕಡಿಮೆ ರೇಟ್ ಇರೋದ್ರಲ್ಲೇ ಮಾಡಿಸ್ಕೋಬಿಡಿ. ಇದು ಏನು ಕಡಿಮೆ ಇಲ್ಲ, ಇದನ್ನು ಜಾಸ್ತಿನೇ, ಬಟ್ ಮುಂದಕ್ಕೆ ಹೋಲಿಸಿದ್ರೆ ಇದು ಸ್ವಲ್ಪ ಪರವಾಗಿಲ್ಲ ಅಂತ ನಾನು ಹೇಳ್ತೀನಿ. ಆ ಏನೇ ಒಂದು ವಸ್ತು ಮಾಡಿಸ್ಕೋಬೇಕು ಅಂತ ಇದ್ದೀರಾ ಅಂತಂದ್ರೆ ಮಾಡಿಸ್ಕೊಳ್ಳಿ. ಸುಮ್ನೆ ಮುಂದಿನ ವರ್ಷ ನೋಡೋಣ, ಹತ್ ಮುಂದಿನ ವರ್ಷ ನೋಡೋಣ ಅಂತ ಹೋಗ್ತಾ ಇದ್ರೆ ಬೆಲೆ ಅನ್ನೋದು ಜಾಸ್ತಿ ಆಗುತ್ತೆ, ಹೊರೆ ಅನ್ನೋದು ನಿಮ್ಗೇನೆ ಜಾಸ್ತಿ ಆಗುವಂಥದ್ದು. ಆದ್ರಿಂದ ನೀವೇನಾದ್ರೂ ಒಡವೆ ಮಾಡಿಸ್ಕೋಬೇಕು ಅಂತ ಇದ್ದೀರಾ ಅಂತಂದ್ರೆ ಒಡವೆನ ಮಾಡಿಸ್ಕೊಳ್ಳಿ. ರೈಟ್ ಅಂತೂ ಗಗನಕ್ಕೇರಿದೆ. ಆ ಇನ್ನೊಂದ್ ಎರಡ್ ಮೂರ್ ವರ್ಷ ಹೋದ್ಬಿಟ್ರೆ ಅದ್ನ ಹದ್ಮೂರ್ ಸಾವಿರಕ್ಕವರೆಗೂನು ರೀಚ್ ಆಗತ್ತೆ, ಓಕೆನಾ? ಸೊ ಅದ್ರಿಂದ ಯಾರ್ಯಾರು ಇವಾಗ ಒಡವೆ ತಗೋಬೇಕು ಅಂತ ಇದ್ದೀರೋ ಈ ಒಂದು ಅಂತಂದ್ರೇನೆ ಈ ಒಂದು ರೇಟಲ್ಲೇ ತಗೊಳ್ಳಿ. ಯಾಕಂತಂದ್ರೆ ಇದಕ್ಕಿಂತ ರೇಟ್ ಆಗತ್ತೆ. ಆ ತುಂಬಾ ಜನ ಹಾಗೆ ಹೇಳ್ತಾ ಇರ್ತಾರೆ ಕಡಿಮೆ ಆಗುತ್ತೆ ಅಂತ. ಕಡಿಮೆ ಯಾವತ್ತೂ ಆಗೋದಿಲ್ಲ, ಅದನ್ನ ನಂಬೋದಕ್ಕೆ ಹೋಗ್ಬೇಡಿ. ಯಾವತ್ತೂ ಚಿನ್ನದ ರೇಟು ಜಾಸ್ತಿನೇನೆ. ಆ ಸೊ ಇವಾಗ ಒಂಬತ್ ಸಾವಿರ ಹತ್ತತ್ರ ಆಗಿರೋದ್ರಿಂದ ತುಂಬಾನೇ ಕಷ್ಟ ಆಗುತ್ತೆ, ಬಡವ್ರಿಗಂತೂ ತಗೊಳಕ್ಕೆ ಆಗೋದಿಲ್ಲ ಬಿಡಿ. ಈ ತರ ಇರೋರ್ಗೆ ಎಲ್ರಿಗೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ಬಡವರು, ಈ ತರ ತುಂಬಾ ಕಷ್ಟ ಆಗುತ್ತೆ ಅವ್ರೆಲ್ರಿಗೂನು. ಒಂದ್ ಗ್ರಾಮ್ ತಗೊಳ್ಳೋದೆ ತುಂಬಾ ಕಷ್ಟ ಆಗ್ಬಿಡುತ್ತೆ, ಅಷ್ಟು ರೇಟ್ ಆಗಿದೆ. ಒಂದ್ ಗ್ರಾಮ್ಗೆನೇನೆ ಮಿನಿಮಮ್ ಅವ್ರು ಒಂದ್ ಮಂತ್ಲಿ ಪೇಮೆಂಟೇ ಎತ್ತಿಕ್ಬೇಕಾಗತ್ತೆ, ಅಂದ್ರೆ ಬಡವರಾಗಿರ್ಲಿ ಅಥವಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಾಗಿರ್ಲಿ. ಸೊ ತುಂಬಾನೇ ಕಷ್ಟ ಆಗತ್ತೆ, ಈ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ ಚಿನ್ನದಲ್ಲಿ. ಸೊ ಇವಾಗ ನಮ್ಮಜ್ಜಿ ವಯಸ್ಸಲ್ಲಿ ಅಥವಾ ನಮ್ಮಮ್ಮವರ ಕಾಲದಲ್ಲಿ ತುಂಬಾನೇ ಕಡಿಮೆ ಇತ್ತು, ಎರಡೂವರೆ ಸಾವಿರ, ಒಂದೂವರೆ ಸಾವಿರ, ಮೂರ್ ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ ಈ ರೇಟಲ್ಲಿ ಇತ್ತು. ಬಟ್ ಇವಾಗ ನೋಡ್ತಾ ಇದ್ರೆ ಒಂಬತ್ತು ಸಾವಿರ ರೂಪಾಯಿ ಆಗಿದೆ. ಸೊ ಏನ್ ಚಿನ್ನ ತಗೊಳ್ಳೋದು ಅಂತಾನೆ ಗೊತ್ತಾಗಲ್ಲ, ಅಷ್ಟು ರೈಟ್ ಆಗ್ಬಿಟ್ಟಿದೆ. ಅಪ್ಪ ಅದ್ ಯಾವ ತರ ಈಗ ಮದ್ವೆ ಆಗೋರಾಗಿರ್ಲಿ ಅಥವಾ ಒಡವೆ ತಗೋಬೇಕು ಅಂತ ಇರೋರಾಗಿರ್ಲಿ ಎಷ್ಟು ಕಷ್ಟ ಆಗುತ್ತೆ ಅವ್ರಿಗೆ ಅನ್ನೋದು ಆ, ತುಂಬಾನೇ ಬೇಜಾರಾಗುತ್ತೆ. ಇಷ್ಟು ರೈಟ್ ಮಾಡಿದರೆ ಇದ್ರ ಬಗ್ಗೆ ಯಾವ್ದೇ ತರ ಸರ್ಕಾರ ಕಡಿಮೆ ಮಾಡೋದಾಗ್ಲಿ ಈ ತರ ಏನು ನಿರ್ಧಾರನೇ ತಗೊಂಡಿಲ್ಲ. ಇನ್ನೂ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾರೆ ವಿನಃ ಯಾವುದೇ ತರ ಕಡಿಮೆ ಅಂತೂ ಮಾಡೋದಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojana ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ದಿನದಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಇದ್ರ ಜೊತೆಗೆ ನಿಮ್ಗೆ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ನೀಡಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.